ಕೇರಳದ ವಯನಾಡ್ನಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಭಾರತ ಮಾತ್ರವಲ್ಲದೆ ವಿಶ್ವದಾದ್ಯಂತ ಸದ್ದು ಮಾಡಿದ್ದು, ದೇಶದ ಮೂಲೆ ಮೂಲೆಗಳಿಂದ ಮಾನವೀಯ ಮನಸ್ಸುಗಳು ಸಂತ್ರಸ್ತರ ನೆರವಿಗೆ ನಿಂತಿವೆ. ಆಶ್ರಯ ಕಳೆದುಕೊಂಡ ನಿರಾಶ್ರಿತರಿಗೆ ಕೊಡಗಿನ ಮಾದಾಪುರ ಆಟೋ ಚಾಲಕರ ಸಂಘ ಹಾಗೂ ಗ್ರಾಮಸ್ಥರು ಸಹಾಯ ಹಸ್ತ ಚಾಚಿದ್ದಾರೆ. ಆಟೋ ಚಾಲಕರ ಸಂಘ ಹಾಗೂ ದಾನಿಗಳ ಸಹಕಾರದಿಂದ ದಿನಸಿ, ಬಟ್ಟೆ, ದಿನಬಳಕೆಯ ವಸ್ತುಗಳನ್ನು ಸಂಗ್ರಹಿಸಿ 7 ಆಟೋಗಳ ಮೂಲಕ ವಯನಾಡಿನತ್ತ ಪ್ರಯಾಣ ಬೆಳೆಸಿದ ಚಾಲಕರು ಸಂಕಷ್ಟದಲ್ಲಿರುವವರಿಗೆ ಅವುಗಳನ್ನು ತಲುಪಿಸಿದ್ದಾರೆ.
ನನ್ನ ಹೆಸರು ದೇವದಾಸ್ ಅಂತೇಳಿ, ಮಾದಾಪುರ ಆಟೋ ಚಾಲಕ. ನಾವೀಗ ಕೇರಳದ ವಯನಾಡಿಗೆ ಹೊರಟಿದ್ದೀವಿ. ನಮ್ಮ ಸ್ವಂತ ಖರ್ಚಿಂದ ನಾವು ಈ ಆಟೋದ 7 ಆಟೋದಲ್ಲಿ ಹೋಗ್ತಿದ್ದೀವಿ. ಬಟ್ಟೆ, ಚಪ್ಪಲು, ನೀರು, ಬಿಸ್ಕೆಟ್ಸ್, ಏನು ಸಾಮಗ್ರಿಗಳಿದೆ ಎಲ್ಲ ತೊಗೊಂಡು ನಾವು ವಯನಾಡಿಗೆ ಹೊರಟಿದ್ದೀವಿ. ಅಲ್ಲಿ ದುರಂತದ ಜಾಗಕ್ಕೆ ನಮ್ಮ ಸ್ವಂತ ಖರ್ಚಿಂದಲೇ ನಾವು ಹೋಗ್ತಿರೋದು. ದಾನಿಗಳ ಸಹಾಯ, ಅಂಗಡಿಯವರ ಸಹಾಯ, ಎಲ್ಲರೂ ಸಹಾಯ ಮಾಡಿದ್ದಾರೆ. ಅದನ್ನು ತಗೊಂಡು ನಾವು ಕೇರಳದ ವಯನಾಡಿಗೆ, ಗ್ರಾಮಸ್ಥರು ಕೇರಳದ ವಯನಾಡಿಗೆ ನಾವು ಅವ್ರನ್ನ ತಲುಪಿಸಬೇಕು ಅಂತ ನಾವು ಅಲ್ಲಿಂದ ಹೊರಟಿದ್ದೀವಿ 7 ಆಟೋದಲ್ಲಿ.
ಮತ್ತು ಗ್ರಾಮಸ್ಥರಿಂದ ಇಂದು ನಾವು ವಯನಾಡಿನ ಭೂಕುಸಿತ ಪ್ರದೇಶಕ್ಕೆ ಹೊರಟಿದ್ವಿ. ಅಲ್ಲಿ ನೆರೆದ ಸಂತ್ರಸ್ತರಿಗೆ ನಾವು ನಮ್ಮ ಕೈಯಲ್ಲಾದ ಸಹಾಯವನ್ನು ನಾವು ಮಾಡಲು ಇಲ್ಲಿಂದ ಹೊರಟಿದ್ವಿ. ಕೆಲವು ವಸ್ತುಗಳನ್ನು ತಗೊಂಡು ಈಗಾಗಲೇ ನಮ್ಮ ಆಟೋ ಚಾಲಕರು ಇಲ್ಲಿಂದ ಹೊರಟಿದ್ವಿ.
ಈ ಸಂದರ್ಭ ಆಟೋ ಚಾಲಕರಾದ ದೇವದಾಸ್, ಸುಶಾಂತ್, ಮನು, ಸುರೇಶ್, ರಫೀಕ್, ಗಿರೀಶ್, ಯೋಗೇಶ್, ಪ್ರವೀಣ್, ಶಶಿ, ಮಧು, ಹರೀಶ್, ವಿನೋದ್, ಮಂಜುನಾಥ್ ಮತ್ತು ಅವಿನಾಶ್ ಇದ್ದರು.